Praise Lord. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ದೇವರು ಕೊಟ್ಟಂತಹ ಈ ದಿನಕ್ಕಾಗಿ ನಾನು ದೇವರಿಗೆ ಸ್ತೋತ್ರ ಸಲ್ಲಿಸುತ್ತೇನೆ. ದೇವರು ನಿಮಗೆ ಕೊಟ್ಟಂತಹ ಆರೋಗ್ಯ ಬಲಕ್ಕಾಗಿ ಆತನಿಗೆ ಮಹಿಮೆ ಉಂಟಾಗಲಿ. ಈ ದಿನ ವಾಕ್ಯ ಧ್ಯಾನಕ್ಕಾಗಿ ಮತ್ತಾಯನು ಬರೆದ ಸುವಾರ್ತೆ 14ನೇ ಅಧ್ಯಾಯ 20ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ: ಅವರೆಲ್ಲರೂ ಊಟ ಮಾಡಿ ತೃಪ್ತರಾದರು, ಮಿಕ್ಕ ತುಂಡುಗಳನ್ನು ಕೂಡಿಸಲಾಗಿ 12 ಪುಟ್ಟಿ ತುಂಬಿತು. ದೇವರ ವಾಕ್ಯದಲ್ಲಿ ನಾವಿಲ್ಲಿ ಗಮನಿಸುತ್ತೇವೆ, ಯೇಸು ಕ್ರಿಸ್ತನು ಆತನು ಪ್ರಸಂಗವನ್ನ ಮಾಡಿದ ಮೇಲೆ ಅಥವಾ ಜನಸಮೂಹದವರಿಗೆ ಬೋಧನೆಯನ್ನ ಮಾಡಿದ ಮೇಲೆ ಅವರಿಗೆ ಆಹಾರವನ್ನ ಒದಗಿಸಲಿಕ್ಕೆ ಆತನು ಬಯಸಿದನು. ಅಲ್ಲಿ ನಾವು ನೋಡುತ್ತೇವೆ, ಒಂದು ಸಣ್ಣ ಅಥವಾ ಪುಟ್ಟ ಬಾಲಕನು ಐದು ರೊಟ್ಟಿ ಎರಡು ಮೀನುಗಳನ್ನ ತನ್ನ ಒಂದು ಊಟಕ್ಕಾಗಿ ತೆಗೆದುಕೊಂಡು ಬಂದಿದ್ದನು. ಇಲ್ಲಿ ಹೆಚ್ಚು ಕಡಿಮೆ 5,000 ಜನ ಗಂಡಸರೇ ಇದ್ದರು. ಆದರೆ ನಾವು ಸ್ವಲ್ಪ ಲೆಕ್ಕವನ್ನು ಹಾಕಿಕೊಳ್ಳುವುದಾದರೆ ಹೆಚ್ಚು ಕಮ್ಮಿ 15,000ಕ್ಕಿಂತಲೂ ಕೂಡ ಹೆಚ್ಚಿನ ಜನಸಂಖ್ಯೆ ಕೂಡಿ ಬಂದಿತ್ತು ಎಂಬುದನ್ನು ನಾವು ಆಲೋಚನೆ ಮಾಡುತ್ತೇವೆ. ಇಷ್ಟು ಜನರಿಗೆ ಐದು ರೊಟ್ಟಿ ಎರಡು ಮೀನುಗಳಿಂದ ಹೇಗೆ ಒದಗಿಸಲಿಕ್ಕೆ ಸಾಧ್ಯವಾಗುತ್ತದೆ? ಮೂರು ವಿಷಯಗಳನ್ನ ನಾನು ನಿಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡುತ್ತೇನೆ. ಮೊಟ್ಟ ಮೊದಲದಾಗಿ, ಯೇಸು ಕ್ರಿಸ್ತನು ಐದು ರೊಟ್ಟಿ ಎರಡು ಮೀನುಗಳಿಂದ ಅಷ್ಟು ಸಾವಿರ ಜನರಿಗೆ ಆಹಾರವನ್ನು ಒದಗಿಸಲಿಕ್ಕೆ ಆತನು ಸಾಧ್ಯವಾದನು. ಕಾರಣ ಏನಂತ ಹೇಳಿದ್ರೆ, ಅದು ಆತನ ದೈವಿಕ ಅಧಿಕಾರವನ್ನ ಸೂಚಿಸುವಂತದ್ದಾಗಿದೆ. ಅಂದ್ರೆ ದೇವರಿಗೆ ಎಲ್ಲವೂ ಕೂಡ ಸಾಧ್ಯವಾಗಿದೆ. ದೇವರು ಆತನು ಆಹಾರವನ್ನ ಹೆಚ್ಚಿಸಲಿಕ್ಕೆ, ಒದಗಿಸಲಿಕ್ಕೆ, ಕೊರತೆಗಳನ್ನು ನೀಗಿಸಲಿಕ್ಕೆ ಆತನು ಶಕ್ತನು, ಆತನು ದೈವಿಕವಾದಂತಹ ಅಧಿಕಾರವನ್ನ ಹೊಂದಿದವನಾಗಿದ್ದನು. ಐದು ರೊಟ್ಟಿ ಎರಡು ಮೀನುಗಳನ್ನು ಹೆಚ್ಚಿಸುವುದು ದೇವರಿಗೆ ಕಷ್ಟಕರವಾಗಿರಲಿಲ್ಲ, ಅದು ಅಸಾಧ್ಯವಾಗಿರಲಿಲ್ಲ. ಆತನಿಗೆ ಎಲ್ಲವೂ ಕೂಡ ಸಾಧ್ಯವಿದೆ. ದೈವಿಕ ಅಧಿಕಾರವನ್ನ ಹೊಂದಿದ್ದಾನೆ ಎಂಬುದನ್ನ ತೋರಿಸುವುದಕ್ಕಾಗಿ ಯೇಸು ಕ್ರಿಸ್ತನು ಅದನ್ನ ಹೆಚ್ಚಿಸಿದನೆಂಬುದನ್ನು ಗಮನಿಸುವಂತರಾಗಿದೆ. ಎರಡನೇದಾಗಿ, ಯೇಸು ಕ್ರಿಸ್ತನು ಶಾರೀರಿಕವಾದಂತಹ ಆಹಾರವನ್ನ ಆತನು ಒದಗಿಸಲಿಕ್ಕೆ ಕೂಡ ಶಕ್ತನಾಗಿದ್ದಾನೆ. ಅನುದಿನದ ಆಹಾರವನ್ನ ಯೇಸು ಕ್ರಿಸ್ತನು ಆತನು ಒದಗಿಸಿಕೊಡುತ್ತಾನೆ. ಪ್ರಾಣಿ, ಪಕ್ಷಿ, ಕ್ರಿಮಿ, ಕೀಟಗಳು ಅಥವಾ ಜಲ ಜಂತುಗಳು ಎಲ್ಲವನ್ನ ನೋಡುವಾಗ ಅವು ತಮ್ಮ ಆಹಾರಕ್ಕಾಗಿ ದೇವರನ್ನ ಹುಡುಕುತ್ತವೆ. ಪ್ರಿಯರೇ, ದೇವರ ವಾಕ್ಯದಲ್ಲಿ ನಾವು ಗಮನಿಸುವಂತರಾಗಿದ್ದೇವೆ. ಏನು ತಿನ್ನಬೇಕು, ಏನು ಕುಡಿಬೇಕೆಂಬುದಾಗಿ ಯೋಚಿಸದೆ ದೇವರ ರಾಜ್ಯಕ್ಕಾಗಿ, ನೀತಿಗಾಗಿ ತವಕ ಪಡಿರಿ, ಅವೆಲ್ಲವೂ ನಿಮಗೆ ಸಿಗುತ್ತದೆ ಎಂಬುದಾಗಿ ಯೇಸು ಕ್ರಿಸ್ತನು ಹೇಳುವಾಗ, ಪ್ರಿಯರೇ, ಇಷ್ಟು ಜನರಿಗೆ ಅಸಾಧ್ಯವಾದದನ್ನ ಆತನು ತೋರಿಸಲಿಕ್ಕೆ ಶಕ್ತನಾಗಿದ್ದಾನೆ, ಒದಗಿಸಲಿಕ್ಕೆ ಶಕ್ತನಾಗಿದ್ದಾನೆ. ಅವರ ಆತ್ಮಿಕವಾದಂತಹ ಮಾತ್ರವಲ್ಲ, ಅವರ ಶಾರೀರಿಕವಾದಂತಹ ಆಹಾರವನ್ನು ಕೂಡ ಒದಗಿಸಲಿಕ್ಕೆ ಶಕ್ತನಾಗಿದ್ದಾನೆ. ಪ್ರಿಯರೇ, ಇವತ್ತು ನಿಮ್ಮ ಜೀವನದಲ್ಲಿರುವಂತಹ ಎಲ್ಲ ಕೊರತೆಗಳನ್ನ ತಕ್ಕ ಕಾಲದಲ್ಲಿ ನೀಗಿಸಲಿಕ್ಕೆ ಶಕ್ತನಾಗಿದ್ದಾನೆ. ಯೇಸುವನ್ನ ನಂಬಿರುವಂತಹ, ದೇವರ ನಂಬಿರುವಂತಹ ಪ್ರತಿ ಮಕ್ಕಳು ಕೂಡ ಹಸಿವಿಂದ ಇರದೆ ಅವರ ಹಸಿವಿನ ನೀಗಿಸಲಿಕ್ಕೆ ಶಕ್ತನಾಗಿರುವಂತಹ ದೇವರೆಂಬುದನ್ನ ಆತನು ತೋರಿಸುವವನಾಗಿದ್ದಾನೆ. ಮೂರನೇದಾಗಿ ಆತನು ಆತ್ಮಿಕವಾದಂತಹ ಆಹಾರವನ್ನು ಕೂಡ ನಮಗೆ ಕೊಡುವವನಾಗಿದ್ದಾನೆ. ಕೇವಲ ಶಾರೀರಿಕವಾದ ಆಹಾರವಲ್ಲ, ಆತನು ಆತ್ಮಿಕವಾದಂತಹ ರೊಟ್ಟಿಯಾಗಿದ್ದಾನೆ ಅಥವಾ ಜೀವದ ರೊಟ್ಟಿಯಾಗಿದ್ದಾನೆ ಎಂಬುದನ್ನು ಕೂಡ ಆತನು ಸೂಚಿಸುವುದಕ್ಕೆ ಇಷ್ಟು ದೊಡ್ಡ ಅದ್ಭುತವನ್ನ ಆತನು ಮಾಡಿದವನಾಗಿದ್ದಾನೆ. ಪ್ರಿಯರೇ, ಆ ಜೀವದ ರೊಟ್ಟಿ ಅಂದರೆ ಏನು? ಆ ಜೀವದ ರೊಟ್ಟಿಯೇ ಆತನ ಮಾತುಗಳು, ಆತನ ವಾಕ್ಯಗಳಾಗಿದೆ. ಪ್ರತಿ ದಿನವೂ ಕೂಡ ಆ ರೊಟ್ಟಿಯನ್ನು ದೇವರು ನಮಗೆ ಕೊಡಲಿಕ್ಕೆ ಆತನು ಬಯಸುವನಾಗಿದ್ದಾನೆ. ಹೆಚ್ಚಿನ ವಾಕ್ಯಗಳನ್ನು ಓದುವಾಗ, ಹೆಚ್ಚಿನ ಧ್ಯಾನವನ್ನು ಮಾಡುವಾಗ ದೈವಿಕವಾದಂಥ ಅಧಿಕಾರ, ದೈವಿಕವಾದಂಥ ಆಶೀರ್ವಾದ, ಶಾರೀರಿಕವಾದಂಥ ಆಹಾರವನ್ನ ಯೇಸು ಕ್ರಿಸ್ತನು ಒದಗಿಸಿಕೊಟ್ಟು ಆತ್ಮಿಕವಾದ ಆಹಾರವನ್ನು ಕೂಡ ಆತನು ಕೊಡುವನಾಗಿದ್ದಾನೆ. ಹಾಗಾದರೆ ಆತ್ಮಿಕವಾದ ಆಹಾರ ಯಾವುದಕ್ಕಾಗಿ? ನಮ್ಮ ಜೀವನದಲ್ಲಿ ನಾವು ಹೋರಾಡುವಂತಹ, ಸೈತಾನ ತರುವಂತಹ ಆ ಒಂದು ಶೋಧನೆಗಳ ವಿರುದ್ಧವಾಗಿ ಹೋರಾಡಲಿಕ್ಕೆ ನಮಗೆ ಬಲವು ಬೇಕಾಗಿದೆ. ಅದು ನಮ್ಮ ಶಾರೀರಿಕವಾದಂತಹ ಶಕ್ತಿಯಿಂದ, ಅಧಿಕಾರದಿಂದ ಸಾಧ್ಯವಿಲ್ಲ. ಅದು ದೈವಿಕವಾದಂತಹ ಅಧಿಕಾರದಿಂದ, ದೈವಿಕವಾದಂತಹ ಆಶೀರ್ವಾದಗಳಿಂದ ನಾವು ಹೋರಾಡಲಿಕ್ಕೆ ನಮಗೆ ಸಾಧ್ಯವಾಗುವಂತದ್ದಾಗಿದೆ. ಪ್ರಿಯರೇ, ಅಷ್ಟು ಮಾತ್ರವಲ್ಲದೆ ಅವರು ಎಲ್ಲವನ್ನು ಕೂಡ ಮಿಕ್ಕದನ್ನ ಕೂಡಿಸುವಾಗ 12 ಪುಟ್ಟಿ ಮಿಕ್ಕಿತ್ತು ಎಂಬುದನ್ನು ನಾವು ಗಮನಿಸುತ್ತೇವೆ. ಅಂದ್ರೆ ಇಲ್ಲಿ 12 ಮಂದಿ ಅಪೋಸ್ತಲರು ಅಲ್ಲಿ ಸೇರಿ ಬಂದಂತ ಎಲ್ಲಾ ಜನರಿಗೆ ಊಟವನ್ನ ಬಡಿಸಿದ ಮೇಲೆ ಯೇಸು ಕ್ರಿಸ್ತನು ಅವರನ್ನು ಕೂಡ ಆತನು ಆರೈಕೆ ಮಾಡುವನಾಗಿದ್ದಾನೆ, ಅವರ ಅಗತ್ಯಗಳನ್ನು ಕೂಡ ಪೂರೈಸುವನಾಗಿದ್ದಾನೆ. ಆ ಸಮಯದಲ್ಲಿ 12 ಮಂದಿ ಅಪೋಸ್ತಲರಿಗೆ ತಲಾ ಒಂದೊಂದು ಪುಟ್ಟಿಯನ್ನ ಆತನು ಕೊಟ್ಟನು. ಪ್ರಿಯರೇ, ಇಷ್ಟು ದೊಡ್ಡ ಅದ್ಭುತವನ್ನು ಮಾಡುವಂತ ದೇವರು ಪ್ರತಿ ದಿನವೂ ಕೂಡ ನಮ್ಮ ಅವಶ್ಯಕತೆಗಳನ್ನ, ನಮ್ಮ ಅಗತ್ಯಗಳನ್ನ ಒದಗಿಸಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ಆತನ ಮೇಲೆ ವಿಶ್ವಾಸವಿಡುವಾಗ, ನಂಬಿಕೆ ಇಡುವಾಗ ಯಾವ ಕೊರತೆ ಇಲ್ಲದೆ ಪ್ರತಿ ದಿನವೂ ಕೂಡ ನಮ್ಮ ಅಗತ್ಯಗಳನ್ನು ಸ್ಪಂದಿಸಿ ನಡೆಸುವಂತಹ ದೇವರು ಆತನಾಗಿದ್ದಾನೆ. ಪ್ರಾರ್ಥಿಸೋಣ. ಪರಿಶುದ್ಧನಾದ ನಮ್ಮ ತಂದೆಯಾದಂಥ ದೇವರೇ, ಕರ್ತನೇನು ಕೊಟ್ಟಂತೆ ಕೃಪೆಗಾಗಿ ಸ್ತೋತ್ರ. 5 ರೊಟ್ಟಿ 2 ಮೀನುಗಳನ್ನ ಕರ್ತನೆಯಪ್ಪ ಹೆಚ್ಚಿನ ಜನಸಂಖ್ಯೆಗೆ ಕರ್ತನೇನು ಒದಗಿಸಿಕೊಟ್ಟೆ. ಅಷ್ಟು ಮಾತ್ರವಲ್ಲದೆ ಅವರು ತಿಂದು ತೃಪ್ತರಾದರು ಎಂಬುದನ್ನ ನಿನ್ನ ವಾಕ್ಯದಲ್ಲಿ ಗಮನಿಸುವಾಗ ಕರ್ತನೆ, ನೀನು ಕೊಡುವ ಆಹಾರ ಅದು ನಮಗೆ ತೃಪ್ತವಾಗಿರುವಂತದ್ದಾಗಿದೆ ಸ್ವಾಮಿ. ನೀನು ಕೊಡುವಂತ ಆಹಾರ ನಮಗೆ ಜೀವವನ್ನು ಕೊಡುವಂತದ್ದಾಗಿದೆ. ಅದಕ್ಕಾಗಿ ನಿನಗೆ ಸ್ತೋತ್ರ. ವಾಕ್ಯವನ್ನು ಕೇಳ್ತಿರುವಂತಹ ಪ್ರತಿ ಕುಟುಂಬಗಳನ್ನು ಕೂಡ ಹೇರಳವಾಗಿ ಆಶೀರ್ವಾದ ಮಾಡು ಸ್ವಾಮಿ. ಕರ್ತನವರ ಕುಟುಂಬದಲ್ಲಿರುವಂತಹ ಕೊರತೆಗಳನ್ನು ನೀಗಿಸಿ ಕರ್ತನೆ ಬಿಡುಗಡೆಯನ್ನ ನೀನು ಕೊಡಬೇಕಾಗಿ ನಾನು ಬೇಡಿಕೊಳ್ಳುತ್ತಾ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯಾದಂತಹ ದೇವರೇ, ಆಮೇನ್. ದೇವರ ನಿಮ್ಮನ್ನ ಇನ್ನೂ ಅಧಿಕವಾಗಿ ಆಶೀರ್ವಾದ ಮಾಡಲಿ, ಬಲಪಡಿಸಲಿ. Praise Lord.